ವೃಶ್ಚಿಕ ರಾಶಿಯ ಲಗ್ನದವರಿಗೆ ಶನಿಯ ಸಂಚಾರದಿಂದ ಯಾವೆಲ್ಲ ಫಲಗಳು ಸಿಗ್ತವೆ ಅನ್ನೋವಂಥದ್ದನ್ನು ನಾವು ನೋಡೋಣ. ಶನಿ ಕುಂಭರಾಶಿಯಿಂದ ಮೀನರಾಶಿಗೆ 29/3/2025ನೇ ತಾರೀಕಿನಂದು ಬೆಳಗ್ಗೆ 5:25ಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ಯಾರೆಲ್ಲ ವೃಶ್ಚಿಕ ರಾಶಿಯ ಲಗ್ನದವರಾಗಿರ್ತೀರಾ, ನಿಮ್ಮ ಜಾತಕದಲ್ಲಿ ಶನಿ ದಶಾ ಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದರೆ ಫಲಿತಾಂಶಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನು ನಾವು ನೋಡೋಣ. ಬಹುಮುಖ್ಯವಾಗಿ ಗೋಚಾರದ ಫಲವನ್ನು ಹೇಳಬೇಕಾದ್ರೆ 30% ಮಾತ್ರ, 30% ಅಷ್ಟು ಫಲಗಳನ್ನು ಗೋಚಾರದಿಂದ ಪಡೀಲಿಕ್ಕೆ ಸಾಧ್ಯ. ಇನ್ನು 70% ಫಲವನ್ನು ನೀವು ಜಾತಕದ ಫಲವಾಗಿ ಪಡ್ಕೊಳ್ಳುವಂಥದ್ದು. ಶನಿಯು ಕೂಡ ಶುಭ ಸ್ಥಾನದಲ್ಲಿದ್ದು ಗೋಚಾರದಲ್ಲಿಯೂ ಶುಭ ಫಲಗಳನ್ನು ಪಡ್ಕೊಳ್ಳೋದಾದರೆ ನೀವು 100% ಫಲಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಗೋಚಾರದ ಒಂದು ವೇಳೆ ನೆಗೆಟಿವ್ ಆಗಿದ್ದು ಜಾತಕದಲ್ಲಿಯೂ ಕೂಡ ನೆಗೆಟಿವ್ ಆಗಿದ್ದರೆ ಕೆಟ್ಟ ಪರಿಣಾಮಗಳನ್ನು ಅನುಭವಿಸ್ತೀರ. ಆದರೆ ಅದರಲ್ಲಿ ಗೋಚಾರದಲ್ಲಿ ಶುಭವಾಗಿದ್ದು ಜಾತಕದಲ್ಲಿ ಕೆಟ್ಟದಾಗಿದ್ದರೆ ಒಂದು 50-50 ಫಲಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ ಅನ್ನುವಂಥದ್ದನ್ನು ಗಮನವಿಟ್ಟು ನೀವು ನೋಡಬೇಕಾಗುತ್ತೆ. ಒಂದು ವೇಳೆ ಯಾರಿಗಾದರೂ ನೀವು ಜಾತಕಗಳನ್ನು ನೋಡ್ಕೊಳ್ಳಿಕ್ಕೆ ಬರಲಿಲ್ಲ ಅಂತಂದರೆ ನಮ್ಮನ್ನು ನೇರವಾಗಿ ಸಂಪರ್ಕವನ್ನು ಮಾಡ್ಬೋದಾಗುತ್ತೆ. ವೃಶ್ಚಿಕ ರಾಶಿಯ ಲಗ್ನದವರಿಗೆ ಈ ಶನಿಯ ಸಂಚಾರದಿಂದ ಹೆಚ್ಚು ಧಾರ್ಮಿಕತೆಯಲ್ಲಿ ತೊಡಗುವಂಥದ್ದನ್ನು ನಾವು ನೋಡ್ತೇವೆ. ಮತ್ತು ಪ್ರೀತಿಯ ಪ್ರಕರಣದಲ್ಲಿ ಇರೋವಂಥವ್ರಿಗೆ ಲವ್ ಮ್ಯಾರೇಜ್ಗಳು ಆಗುವಂಥದ್ದು, ಸಕ್ಸಸ್ ಆಗುವಂಥದ್ದನ್ನು ನಾವು ನೋಡ್ತೇವೆ. ಮತ್ತು ಆರೋಗ್ಯದಲ್ಲಿಯೂ ಕೂಡ ಅನುಕೂಲವಾಗುವಂಥದ್ದು, ಧರ್ಮ ಕಾರ್ಯಗಳಲ್ಲಿ ನೀವು ಯಶಸ್ವಿಯನ್ನು ಹೊಂದುವಂಥದ್ದು, ಚೇಂಜಿಂಗ್ ಆಫ್ ಜಾಬನ್ನು ನೋಡ್ತಾ ಇದ್ದರೆ ಬೇರೆ ಕಡೆ ಕೆಲಸಗಳು ಸಿಗುವಂತಹ ಸಾಧ್ಯತೆಗಳಿರೋದ್ರಿಂದ ನೀವು ಬೇರೆಡೆ ಕೆಲಸಕ್ಕೆ ಹೋಗಲಿಕ್ಕೆ ಅನುಕೂಲವಾಗ್ತದೆ. ಅದರತ್ತ ಗಮನವನ್ನು ಹರಿಸ್ಬೇಕಾಗುತ್ತೆ. ನೀವೇನಾದರೂ ಒಂದು ವೇಳೆ ಸತ್ಯ ಮಾರ್ಗದಲ್ಲಿ ನಡೆಯೋದಾದರೆ, ಧಾರ್ಮಿಕ ವ್ಯಕ್ತಿಗಳಾಗೋದಾದರೆ ಒಳ್ಳೆಯ ಫಲಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಇಷ್ಟು ವೃಶ್ಚಿಕ ರಾಶಿಯ ಫಲಗಳಾಗಿರ್ತವೆ.